ಹಿಂಗ ಹಿಂಗ ಮಗನಿಗೆ ಹೋಗ್ಯಾರು ನೀವು ಹಿಂಗೆ.
ಹಾ ಹಾ.
ಓ ಹೊನ್ನಪ್ಪ ಮಾಸ್ತರ್ ಅವ್ರ, ಇವತ್ ಇವತ್ ಕೈ ಕೊಟ್ಟಿನ ಕೈಯಾಗಂದ್ರ ಹಿಂಗ್ ಕೈ ಕುಡ್ ಕೈ ಕುಡಾರದಾಗೆ ಕೈ ಕೊಟ್ಟ ಗಡಿಗೆ ಇಲ್ಲಿವರೆ ತನಕ, ಈಗ ಬಿಡ್ರಿ ಇಲ್ಲಿವರೆ ತನಕ ಯಾವ ಬಂದ್ ಕೈ ಕೈಯಾಗ ಕೊಟ್ಟ ನೋಡು, ಕೈ ಕುಡಾರದೊಳಗೆ ಚಿತ್ತ ಮಾಡಿ ಹಗಲು ಚಿಕ್ಕಿ ಮುಗುಲು ತೋರ್ಸಿನೇ ಅವ್ರ.
ಓ ಹಾ ಹಾ. ಹೌದು. ಹಾ ಹಾ. ಹೌದು. ಹಾ. ಓ ಮಾಸ್ತರ್ ಅವರ.
ಮಹಾಭಾರತ್ ಮಹಾಭಾರತ್ ರಾಮಾಯಣ ಮಾತಾಡ್ಲಕತ್ತೀರಿ ಇವತ್ತ.
ಹಾ ಹಾ.
ಎತ್ತರ್ಲೆ ಮಾತಾಡ್ಬೇಕು ವಿಷಯ, ಎತ್ತರ ಎತ್ತರ್ಲೆ,
ಆಹಾ, ದೊಡ್ಡ ಮೇಳಗಳು ಬಂದಾವ.
ಹೌದಿಲ್ರಿ?
ಹೌದ್ರಿ,
ಜಗ ಪ್ರಸಿದ್ಧ ಹಾಡುವಂತ ಮೇಳಗಳು ಬಂದಾವ ಕರೆ, ನಿಮ್ಮಷ್ಟೇನ್ ಬಾಳ ಶಾಣೆ ಇದ್ದೀವು.
ಹೌದು.
ಜಗದಾಗ ಶಾಣೆ ಅವ್ ಕರೆ, ಎಳಸಂಗಿ ಊರ್ದವ್ರಷ್ಟು ಶಾಣೆ ಏನಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಬಹಳ ಮಾತು ಮಾತಾಡೋದು ಇಲ್ಲ ಇಲ್ಲಿ.
ಹಾ ಹಾ, ಒಟ್ಟೆ ಒಂದ್ ಎರಡು ತಾಸು ಮಾತಾಡ್ರಿ.
ಇಲ್ಲ, ಶಾಣ್ಯಾರ ಮುಂದೆ ಶಾಂತಾನ್ ಹೇಳೋದು ಬಹಳ ಅವಶ್ಯಕತೆ ಇರೋದಿಲ್ಲ.
ಹಾ ಹಾ, ಇರುದಿಲ್ಲ ಇರುದಿಲ್ರಿಪ್ಪ.
ಅದಕ್ಕ ನಿಮಗ್ ವಿನಂತಿ ಮಾಡ್ಕೊಂಡು ಏನ್ ಕೇಳೋದಂದ್ರ,
ಏನ್ ಕೇಳುದಾದ್ರಿ ಗೌಡ್ರ?
ಹೊನ್ನಪ್ಪ ಮಾಸ್ತರ್ ಅವ್ರು ನಮ್ಮ ಅಪ್ಪ ಎಟ್ಟ ಮಾತ್ ಮಾತಾಡ ನೋಡ್ರಿ.
ಎಟ್ ಮಾತಾಡಿದ್ರು, ಎಟ್ಟುದ್ದು ಮಾತಾಡಿದ್ರು.
ಅಟ್ ಮಾತಾಡೋದು ಮಾತ ಐದಾರು ಮಿನಿಟ್ನಾಗೆ ಮಾತು ಮುಗಿತಾವ್. ದಯವಿಟ್ಟು ಯಾರು ಏ ಬಿಡು ಏನ್ ಹಾಡತ್ ಅನ್ಬ್ಯಾಡ್ರಿ, ನಮಗ ಗೊತ್ತಾಕದ, ಮಾತು ಜಲ್ದಿ ಮುಗಿಸ್ತೇವಿ.
ಹೌದಾ? ಹೌದು ಹೌದು.
ಇರ್ಲಿ, ಇಲ್ಲಿ ಮೊದಲನೇ ಪಾಳ್ಯದೊಳಗ ಅವ್ರು ಬರ್ಲಿಕ್ಕೆ ಲೇಟ್ ಆಗ ನಾವೊಂದು ಮಾತಂದಿದ್ದೆವು.
ಹಾ ಹಾ ಹಾ. ಏನಂದಿದ್ದೇವ್ರಿ ಗೌಡ್ರ?
ದೈವ ತೂಕ ಮಾಡುವ ಮಾತದ, ದೈವ ಕಾಟ ಮಾಡುವ ಮಾತದ.
ಹೌದಾ?
ಬಜಾರದೊಳಗಿನ ಕಾಟ ಹೆಚ್ಚ ಕಮ್ಮ ಮಾಡ್ಲಿಕ್ಕೆ ಬರ್ತದ, ದೈವದೊಳಗಿನ ನೆದರಿನೊಳಗಿನ ಕಾಟ ಎಂದಿಗೂ ಹೆಚ್ಚ ಕಮ್ಮ ಮಾಡೋದಿಲ್ಲ. ಅದು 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 ಇರ್ಲಿ.
ಇಲ್ಲ ಇಲ್ಲ. ಹೌದು.
ಏನಂದೇವನು ಹೊನ್ನಪ್ಪ ಮಾಸ್ತರ್ ಅವರಿಗೆ,
ಏನಂದಿದ್ರಿಪ್ಪ?
ನಮ್ಮಪ್ಪ ಬಂದಾನ ಚಿಕ್ಕ, ಇವತ್ತು ನಾ ಮಗ ಅದೀನಿ, ನಮ್ಮಪ್ಪ ಹೊನ್ನಪ್ಪ ಮಾಸ್ತರ್ ಅದಾರ.
ಹೌದ್ ಹೌದ್.
ಹೊನ್ನಪ್ಪ ಮಾಸ್ತರ್ ಅಲ್ಲಿ ನಮ್ಮಲ್ಲಿ ಇವತ್ತು ಡೊಳ್ಳಿನ ಹಾಡು ನಡೆದದ.
ಹಾ.
ಇವತ್ತು ಅಪ್ಪಗ ಮಗಾರೆ ಒಗಿಬೇಕು, ಮಗನಿಗೆ ಅಪ್ಪರೇ ಒಗಿಬೇಕು, ಆಂದ್ರ ಮಂಗಳಾರತಿ ಅಲ್ಲಿ ಮಠ ಮಂಗಳಾರತಿ ಇಲ್ಲ ಅಂತ ನಾ ಹೇಳಿದ್ದೆ.
ಹೌದ್ ಹೌದ್ ಹೌದ್. ಇರ್ಲಿ.
ವಿಷಯದೊಳಗ ಒಗೆಯೋದು, ಜ್ಞಾನದೊಳಗ ಕಾದಾಟ ಆಡೋ ದೃಷ್ಟಿಕೋನಲ್ಲೇ ನಾವು ಮಾತಾಡೋದು ಹೊತ್ತನೊಳಗ.
ಹಾ.
ನಮ್ಮ ಹೊನ್ನಪ್ಪ ಮಾಸ್ತರ್ ಅವ್ರು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಏನ್ ಹೇಳಿದ್ರು ಅವರು?
ಹಾ ಹಾ.
ಮಹಾಭಾರತ ಕೌರವರು ಪಾಂಡವರು ಕುಲ ಬೆಳಿಬೇಕಾದ್ರ ಅಪ್ಪ ಕಾರಣದಾನ.
ಹೌದ್. ಹಾ ಹಾ, ಹೇಳಿದ್ರಿಪ್ಪ ಅವರು.
ಅಪ್ಪ ಕಾರಣದಾನ. ಶಂತನು ರಾಜನ ಹೆಂಡತಿ ಗಂಗಾ ಮಕ್ಕಳಿಗೆ ಹುಟ್ಟಿದ ಮಕ್ಕಳಿಗೆ ಹೊಳಿ ಒಳಗೆ ಬಿಡ್ತಿಳು.
ಹಾ ಹಾ.
ಹೊಳಿ ಒಳಗೆ ಬಿಟ್ಟಿರ್ತಕ್ಕಂತ ಮಕ್ಕಳು ಏಳು ಹೋಗಿವು, ಎಂಟನೇದು ಒಂದು ಉಳಿದಿತ್ತು. ಅದಕ್ಕೆ ಬಿಸ್ಮಾ ಅದಕ್ಕ ತಟ್ಟಿಸದವ ಆ ಶಂತನು ರಾಜ ತಟ್ಟಿಸಿ ಕೇಸಿಂದ್ರ ಬಿಡಬೇಡ ಅಂದ, ಬಿಡಬೇಡ ಅಂತ ಹೊತ್ತು ಕರಾರಾಗಿತ್ತು.
ಯಾರು? ಹಾ ಹಾ.
ನನ್ನ ಕೆಲ್ಸಕ್ಕೆ ಅಂದ ಅಡ್ಡ ಬರ್ತೀನಿ, ನಿನಗ್ ಬಿಟ್ಟು ಹೋಗ್ತೀನಿ ಅಂತ ಹೇಳಕ್ಕಿ.
ಹೌದ್.
ಆ ಮಗನಿಗೆ ಬಿಟ್ಟು ಶಂತನು ರಾಜನ ಮೇಲೆ ಬಿಟ್ಟು ಹೋದಳತ್ರಿ.
ಹಾ
ಗಂಗಾದೇವಿ ಶಂತನು ರಾಜನ ಬಲ್ಲಿ ಬಿಟ್ಟು ಆ ಖುಷಿಗೆ ಬಿಟ್ಟು ಹೋಗ್ಯಾಳತ್ತೆ ಹೊನ್ನಪ್ಪ ಮಾಸ್ತರ್ ಅವ್ರು ಹೇಳ್ತಾರ.
ಹೇಳ್ತಾರ ಹೇಳ್ತಾರ.
ಓ ಹೊನ್ನಪ್ಪ ಮಾಸ್ತರ್ ಅವ್ರ,
ಓ ಮಾಸ್ತರ್ ಅವ್ರ,
ಮಹಾಭಾರತ್ ಮಹಾಭಾರತ್ ರಾಮಾಯಣ ಮಾತಾಡ್ಲಕತ್ತೀರಿ ಇವತ್ತ.
ಹಾ ಹಾ
ಎತ್ತರ್ಲೆ ಮಾತಾಡ್ಬೇಕು ವಿಷಯ, ಎತ್ತರ ಎತ್ತರ್ಲೆ.
ಹೌದ್ ಹೌದ್ ಹೌದ್.
ಯಾಕ ಆರ್ಷ ಮಹಾಕಾವ್ಯ ಅಂದ್ರು ರಾಮಾಯಣ ಮಹಾಭಾರತ.
ಯಾಕ್ರಿಪ್ಪ? ಹಾ ಹಾ
ರಾಮಾಯಣ ಮಹಾಭಾರತಕ್ಕೆ ಆರ್ಷ ಮಹಾಕಾವ್ಯ ಅಂದಾರ.
ಹೌದಾ?
ನೀವು ಇಲ್ಲೊಂದು ಏನಾರೇ ಅಪ್ಪನ ಪಾಲ ಹೆಚ್ಚು ಮಾಡ್ಬೇಕಂತೇಳಿ ಇಲ್ಲೊಂದು ಮಾತು ಹೇಳ್ಬೇಡ್ರಿ.
ಏನ್ ಹೇಳಿದ್ರಿಪ್ಪ?
ಶಂತನು ರಾಜನ ಹೆಂಡತಿ ಗಂಗಾ ಯಾವಾಗ ಕೂಸಿಗೆ ಹೊಳ್ಳಿ ಒಳಗ ಬಿಡ್ತಿಳು, ಆಳೆಗೆ ಶಂತನು ರಾಜ ಬಂದ ಅಡ್ಡಗಟ್ಟದ ಹೊತ್ತಿನೊಳಗ ಆ ಮಗನಿಗೆ ಶಂತನು ರಾಜನ ಬಲಿ ಬಿಟ್ಟು ಹೋಗಿಲಿ ಗಂಗಾ.
ಹೌದ್. ಹಾ ಹಾ ಏನತ್ತ?
ಗಂಗಾ ಹೇಳ, ಈ ಶಿಶುವಿಗೆ ನೀರೊಳಗ ಬಿಡುವ ಹೊತ್ತನಾಗ ನೀ ಅಡ್ಡಗಟ್ಟಿದೆ ಅಂದ್ರೆ ಈ ಕೂಸಿಗೆ ಎಂಟು ವರ್ಷ ಆಗುವ ತನಕ ನಾ ವಿದ್ಯಾಬುದ್ಧ ಕಲಿಸಿ ಪ್ರವೀಣ ಮಾಡ್ತೀನಿ, ಆಮೇಲೆ ನಿನ್ನ ಸ್ವಾಧೀನ ಮಾಡ್ತೀನಿ ಅಂತ ಹೇಳಿ ಸಂಗಟ ತಗೊಂಡು ಹೋಗ್ಯಾಳ.
ಹಾ ಹಾ ಹೋಗ್ಯಾಳ.
ತಂಗ್ ಸಂಗಟ ತಗೊಂಡ ಹೊತ್ತನೊಳಗ ಭೀಷ್ಮಾಚಾರಿ ಮತ್ತ ಮುಂದೆ ಬಂದಾಗ ಮೊದಲು ಅವನ ಹೆಸರು ದೇವವ್ರತ.
ದೇವವ್ರತ.
ದೇವವ್ರತ ಜೊತೆಯಲ್ಲಿ ತಗೊಂಡು ಹೋಗಿ ಎಂಟ ವರ್ಷ ವಿದ್ಯಾ ಬುದ್ಧಿ ಕಲಿಸಿದಳು ಗಂಗಾ.
ಹೌದಾ?
ವಿದ್ಯಾ ಬುದ್ಧಿ ಕಲಿಸದ ಹೊತ್ತನೊಳಗ ಆ ಎಳೆಗ ಹೊಳ್ಳಿ ಪ್ರವೀಣ ಆದೊಳಗ ಬಿಟ್ಲು.
ಹೌದ್.
ಇವ ಶಂತನು ರಾಜ ಹೊಳಿ ದಡಿ ಹಿಡಿದು ಹೊಳಿ ದಂಡಿಲಿ ನಡೀತ್ ಹೋಗ್ತಿದ್ದ.
ಹಾ ಹಾ
ನಡೀತ್ ಹೋಗುವತನಾಗ ಹೊಳಿ ನೀರು ಹರಿಯದ ಬಂದಾಗಿತ್ತು.
ಹೌದ್.
ಮರಳಿ ಮೇಲುಗಡೆ ಹೋದ.
ಹೌದಾ?
ಈ ಹೊಳಿ ದಿನಂಪರ್ತಿಲೆ ತುಂಬಿ ಹರಿತಿತ್ತು, ಇಂದ್ಯಾಕ ಹಿಂಗ್ ನಿಂತದ ಅಂತೇಳಿ ಹೊಳ್ಳಿ ಹೋಗಿ ನೋಡ್ತಾನ.
ಹಾ ಹಾ
ಅಲ್ಲೊಂದು ಎಂಟು ವರ್ಷದ ಹುಡುಗಿತ್ತು.
ಹೌದ್
ಹುಡುಗಿತ್ತು. ಹುಡುಗಿ ಏನು ಮಾಡಿತ್ತಂತ ಕೇಳಿದ್ರ ಬಿಲ್ಲ ಬಾಣ ಹೂಡಿ ಬಾಣಿಲೇನೆ ಇಡೀ ಹೊಳಿದು ಒಂದ್ ಹನಿ ಹೊರಗೆ ಬರಲಾರ್ದಂಗ ನದಿ ತರ ಬಿಟ್ಟಿದ್ದ.
ಹೌದ್ ಹೌದ್.
ಆಳೆ ಕೇಳ್ದ ಭೀಷ್ಮ, ಆಳೆ ಕೇಳ್ದ ಯಾರು ಶಂತನು ರಾಜ, ಇಂಥ ಕಾರ್ಯ ಮಾಡಿದಿನಿ ಯಾರಂದ ಹೊತ್ತನೊಳಗ ಆಳೆ ಹೇಳ್ದಿವ, ತಂದಿ ಶಂತನು ತಾಯಿ ಗಂಗಾ ಉದರದಿಂದ ಜಲಮೆತ್ತಿ ಎಂಟನೇ ಮಗ ನಾ ದೇವರ್ತ.
ಏನತ್ರಿಪ್ಪ? ಆಹಾ ಏನು? ಹೌದ್.
ಶಂತನೂನ ಮಗ ಗಂಗಾನ ಮಗ ನೀ ಇದ್ದಂದ್ರ ನೀ ನನ್ನ ಮಗ ಅಂತ ಹೇಳಿ ಆಳೆಗ ಗುರ್ತು ಹೇಳ್ದ. ಯಾರು?
ಯಾರು?
ನೀ ಬಾಬಾನಗರ ಅಣ್ಣಪ್ಪ ಮಾಸ್ತರ್, ನೀವು ಕೂನ್ ಹಿಡಿದ್ರಿ.
ಹೌದ್ ಹೌದ್.
ಕೂನ್ ಹಿಡಿದ ಹೊತ್ತನೊಳಗ ಮುಂದೆ ಕೇಳ್ರಿ, ಒಂದ ಮಾತಿನೊಳಗ ಮುಗಿಸುದದ.
ಏನ್ರಿಪ್ಪ ಮಾತಾ?
ಪಾಂಡವರಿಗೆ ಗುರುವಾಗ್ಯಾನ ಭೀಷ್ಮಾಚಾರ್ಯ ಅಂತ ಒಂದು ಮಾತು ಹೇಳ್ಯಾರ ಅವರು.
ಹಾ ಹಾ ಏನತ್ತ?
ಇಲ್ಲಿ ಹೇಳುದದ, ಶಂತನು ಬಿಟ್ಟ ಮುಂದೆ ಶಂತನು ರಾಜ ಗಂಗಾಗ ಬಿಟ್ಟ ಭೀಷ್ಮಾಚಾರಿ ತೋಂಡ್ ದೇವರ್ತಾಗ ತೋಂಡ್ ಬಂದ.
ಹಾ ಹಾ
ಬಂದ ಹೊತ್ತನೊಳಗ ಇವನೇ ತಂದಿ ಶಂತನು ರಾಜ ಮುಪ್ಪಾನ ಮುದುಕಾದರು ಕಾಡಿನೊಳಗ ಸತ್ಯವತಿ ಮೇಲೆ ಮನಸ್ಸು ಮಾಡ.
ಹೌದ್. ಹಾ ಹಾ
ಸತ್ಯವತಿ ಅತಿ ಚಲುವಿಕೆ ಸುಂದರದಳು, ಸತ್ಯವತಿ ಮೇಲೆ ಮನಸ್ಸು ಮಾಡ್ದ.
ಹೌದು.
ಮನಸ್ಸು ಮಾಡದ ಹೊತ್ತನೊಳಗ ಉದಾಸಾಗಿ ಬಂದ ಮನೆಯೊಳಗ ಕೂತ.
ಹತ್.
ಆ ಎಳ್ಯಾಗ ಭೀಷ್ಮಾಚಾರಿ ದೇವರ್ತ ಕೇಳ್ದ.
ಏನತ್ತ?
ಭೀಷ್ಮಾಚಾರಿ ಕೇಳ್ದ, ತಂದೆಯಿಂದ ನಿನ್ನ ಮುಖ ಯಾಕೆ ಬಾಡದ, ಯಾಕೆ ಚಿಂತಿ ಒಳಗ ಕೂತಿದ ಅಂದ ಹೊತ್ತನೊಳಗ ಶಂತನು ರಾಜ ಮಗನಿಗೆ ಹೇಳ್ತಾನ, ಕಾಡಿನೊಳಗ ಸತ್ಯವತಿ ಅನ್ನೋ ಹೆಣ್ಣು ಮಗಳದಾಳ, ಹೆಣ್ಣು ಮಗಳ ಮೇಲೆ ನನ್ನ ಮನಸ್ಸು ಹರಿದು ಹೋಗ್ಯಾದ, ಆ ಹೆಣ್ಣು ಮಗಳನ್ನ ನಾ ಲಗ್ನ ಆಗ್ಬೇಕಾಗ್ಯದ ಅಂದ ಹೊತ್ತನೊಳಗ ಆಳೆಗ ಸ್ವಂತ ಭೀಷ್ಮಾಚಾರಿ ರಥದೊಳಗ ಕುಣಿಸ್ಕೊಂಡು ಶಂತನುನ ಕರ್ಕೊಂಡು ಕಾಡರಣ್ಯದೊಳಗ ಹೋಗಿ ಸತ್ಯವತಿ ಕೇಳ್ತಾನ.
ಏನತ್ರಿಪ್ಪ? ಏನತ್ತ? ಹಾ ಹಾ ಹೌದು. ಹೌದು. ಏನ್ ಕೇಳ್ತಾನ್ರಿಪ್ಪ?
ಸತ್ಯವತಿಗೆ ಹೇಳ್ದ, ನಮ್ಮ ಅಪ್ಪನ ನಿನ್ನ ಮ್ಯಾಲ ಮನಸ್ಸಾಗ್ಯದ, ನನ್ನ ತಂದೆ ಜೊತೆಯಲ್ಲಿ ನೀ ಲಗ್ನ ಆಗ್ಬೇಕಂದ ಹೊತ್ತನೊಳಗ ಆಳಿಗೆ ಸತ್ಯವತಿ ತಿರುವಿ ಪ್ರಶ್ನೆ ಮಾಡ್ಯಾಳ ಭೀಷ್ಮಾಚಾರಿಗೆ.
ಹಾ ಹಾ ಏನತ್ತ? ಹಾ ಹಾ
ನೋಡೋ, ನೀ ಶಂತನು ರಾಜ ಹಿರಿ ಮಗ ಐತಿ, ನಾಳೆ ನಾ ಲಗ್ನ ಆಗಿ ಬಂದಂದ್ರ ನನ್ನ ಹೊಟ್ಟಿಲಿ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಗಾದಿ ಪಟ್ಟು ಮಾಡೋದಿಲ್ಲ ಹಸ್ತಿನಾಪುರಕ್ಕ, ನೀ ಗಾದಿ ಪಟ್ಟು ಮಾಡುದಿಲ್ಲ, ನೀನೇ ರಾಜ ಆಗ್ತಿ ಅಂದ ಹೊತ್ತನೊಳಗ ಆಳಿಗೆ ಭೀಷ್ಮಾಚಾರ್ಯ ಪ್ರತಿಜ್ಞೆ ಮಾಡ್ಯಾನ.
ಹೌದಾ? ಹೌದ್. ಹಾ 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 ಹಾ
ಭೀಷ್ಮಾಚಾರ್ಯ ಪ್ರತಿಜ್ಞೆ ಮಾಡ್ಯಾನ, ನನ್ನ ತಂದೆ ಜೊತೆಯಲ್ಲಿ ನೀ ಲಗ್ನ ಆಗು ಸತ್ಯವತಿ, ನೀ ತಾಯಿ ತಳಿ ನಿನಗೆ ಸ್ವೀಕಾರ ಮಾಡ್ತಾ ಭೂಮಿ ತಲಿ ಮ್ಯಾಲ ನಾ ಒಟ್ಟ ಮದಿ ಮಾಡ್ಕೊಳ್ಳೋದಿಲ್ಲ, ಸನ್ಯಾಸಿ ಉಳಿತ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ತಾ ಸ್ವಂತ ಬ್ರಹ್ಮಚಾರಿ ಉಳಿದು ನಿನ್ನ ಲಗ್ನ ಅಪ್ಪನ ಲಗ್ನ ಭೀಷ್ಮಾಚಾರಿ ಮಾಡ್ಯಾನ, ನಾ ಮಾಡಿದ ಲಗ್ನ.
ಏನತ್ತ? ಹೌದು. ಹಾ ಹಾ
ಪಾಂಡವರು ಕುಲ ಬೆಳಿಬೇಕಂತೇಳಿ ಭೀಷ್ಮಾಚಾರಿ ಲಗ್ನ ಮಾಡ್ಯಾನ ಅಂತ ಹೇಳಿದ್ರೆ ಇಲ್ಲ, ಹಣದಪ್ಪ ನಿನ್ನ ಮುಪ್ಪಾನ ಹೊತ್ತು ತೊಲ್ಲು ಸೋರ್ತಿತ್ತು, ಸೋರುವತ್ತನಾಗ ಮನಸ್ಸು ಮಾಡಿದ ಕನ್ಯಾಕ ಲಗ್ನ ನಾ ಅಮರ ಅಮರ ಏನು ಬ್ರಹ್ಮಚಾರಿ ಉಳಿದ ಕೇಸಿಂದ್ರ ಲಗ್ನ ಮಾಡಿದ ಮಗ.
ಹೌದು. ಹಾ ಹಾ ಹೌದ್.
ಇಷ್ಟೇ ಅಲ್ಲ, ಇಷ್ಟೇ ಅಲ್ಲ, ಮಗ ಮಾಡಿದ ಮಗ ಜಗತ್ತದೊಳಗೆ ಹೆಚ್ಚಿನವನು ಹೊನ್ನಪ್ಪ ಮಾಸ್ತರ್ ಅವ್ರ.
ಹಾ ಹಾ ಎಟ್ರಿಪ್ಪ? ಹಾ ಹಾ
ಇವತ್ತು ಎಳಸಂಗಿ ಊರಾಗ ಹೇಳಿದ್ದು ಮಾತು ಏನದ?
ಏನದ?
ಅಪ್ಪಗ ಒಗದ ಮಂಗಳಾರತಿ ಮಾಡ್ತತ್ ಹೇಳಿದ.
ಹೌದು.
ಹತ್ತು ಹಣ್ಣುರ್ದಾಗ ಅಪ್ಪಗ ಒಗದೇ ಮಂಗಳಾರತಿ ಅದ, ಅಲ್ಲಿ ಮಠ ಮಂಗಳಾರತಿ ಇಲ್ಲ.
ಹಾ ಹಾ
ಯಾಕ?
ಯಾಕ?
ಜಗತ್ತದೊಳಗ ಮೂರು ಲೋಕದ ಗಂಡ ವೀರ ಅರ್ಜುನ, ವೀರ ಅರ್ಜುನನ ಮಗ ಬಬ್ಬುರುವಾನ್.
ಹೌದು. ಹಾ ಹಾ
ಬಬ್ಬುರುವಾನ ಮಣಿಪುರ ಪಟ್ಟಣಕ್ಕ ಅಶ್ವಮ್ಯಾಗ ಯಜ್ಞ ಹುಡುದು ಹತ್ತನೊಳಗ ಕುದುರೆಗಡಾಸಿದ ಬಬ್ಬುರುವಾನ.
ಹಾ ಹಾ
ತಂದಿ ಮಗನ ವಿದ್ದ ನಡೀತು.
ಹೌದು.
ತಂದಿ ಮಗನ ವಿತ್ತ ನಡೆದ ಹೊತ್ತನೊಳಗ ಮೂರು ಲೋಕದ ಗಂಡ ಅಪ್ಪ ಅರ್ಜುನಗ ಬಬ್ಬುರುವಾನ ಚಂಡ ಹಾರಿಸನ ಲೋಕದೊಳಗ ಬಂಧುಗಳೇ.
ಹಾ ಹಾ ಹೌದು.
ಇವತ್ತ ಹೆಚ್ಚಾಕಮ್ಮ ನೀವು ನಿಗರಿ ಆಡಿದ್ರಿ ಅಂದ್ರ ಎಳಸಂಗಿ ಊರಾಗ ಬೀರ್ಲಿಂಗ ಮುತ್ತನ ಪೌಳಿ ಒಳಗ ನಿಮ್ಮ ಚಂಡ ಹಾರಿ ಹತ್ತು ಎತ್ತರದಿಂದ ವಿಷಯ ಮಾತಾಡ್ರಿ ಹೊನ್ನಪ್ಪ ಮಾಸ್ತರ.
ಹಾ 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 ಹಾ
ನಿಮ್ಮ ಚಂಡ ಹಾರ್ಯತ್ತು ಜಗತ್ತದೊಳಗ ಮಗ ಮಗ ಅನವ, ಅಪ್ಪ ಅಪ್ಪನ.
ಹೌದ್ ಹೌದ್. ಮತ್ತು ಹೌದ್ ಹೌದ್. ಹೌದ್ ಹೌದ್.
ಅದಕ್ಕಿರ್ಲಿ ಬಹಳಷ್ಟು ಮಾತು ಹೇಳಾರ್ದೆ ಇನ್ನೊಂದು ಮಾತು ಕೇಳ್ಯಾರ ಅವ್ರು.
ಹಾ, ಏನ್ ಕೇಳ್ಯಾರಿಪ್ಪ?
ಹಾಲು ಮತ್ತದ ಒಂದು ಕೇಳ್ಯಾರ, ಅದ್ರೊಳಗೆ ತಂದಿ ಮಗಂದ್ರೊಳಗೆ ಒಂದು ಮಾತು ಕೇಳ್ಯಾರ.
ಹಾ ಹಾ. ಏನ್ ಕೇಳ್ಯಾರಿಪ್ಪ?
ಏನ್ ಕೇಳ್ಯಾರಂದ್ರ, ಜಗತ್ತದೊಳಗ ತಾಯಿ ತಂದಿ ದೇವ್ರಂದಾರ, ಮಗನಿಗೆ ಏನಂದಾರ?
ಹಾ ಹಾ. ಹೌದ್. ಹಾ ಹಾ.
ಓ ಹೊನ್ನಪ್ಪ ಮಾಸ್ತರ್ ಅವ್ರ, ಶ್ರುತಿ ಶ್ರುತಿ ಪ್ರಮಾಣ ಮಾನಭಾವ್ರು ಹೇಳ್ಯಾರ.
ಓ,
ಶ್ರುತಿ ಪ್ರಮಾಣ ಏನ್ ಹೇಳ್ಯಾರತ್ತ ಕೇಳಿದ್ರ, ಸೂ ದಿನಕಾಲದಲ್ಲಿ ಸೂರ್ಯನೇ ಒಬ್ಬ ರತ್ನ, ರಾತ್ರಿ ಕಾಲದಲ್ಲಿ ಚಂದ್ರನೇ ಒಬ್ಬ ರತ್ನ, ರಾಜ್ಯ ರಾಜ್ಯರಲ್ಲಿ ಶ್ರೀರಾಮಚಂದ್ರ ರತ್ನ, ಮನಿ ಒಳಗ ಒಬ್ಬ ಪುತ್ರ ಬಾಲಕನೇ ರತ್ನ.
ಏನತ್ರಿಪ್ಪ? ಆಹಾ. ಹಾ ಹಾ. ಹಾ ಹಾ. ಹೌದು. ಹೌದ್.
ನನ್ನ ಮಗನಿಗೆ ನನಗ ನನಗ ರತ್ನ ಅಂತೇಳಿ ಮಾನಭಾವಿರು ಹೇಳ್ಯಾರ.
ಹಾ ಹಾ.
ತಾಯಿ ತಂದೆಗೆ ದೇವ್ರು ಹೇಳಿ ಅಂದಾರ, ಮಗನಿಗೆ ಏನಂದಾರ ಅಂದ್ರ ಮನಿ ಒಳಗ ಒಬ್ಬ ಬಾಲಕನೇ ರತ್ನ ಶ್ರುತಿ ಪ್ರಮಾಣದ.
ಹೌದ್. ಹತ್.
ನನಗೇನಂದಾರ ಮಗನಿಗೆ?
ಹಾ ಹಾ.
ರತ್ನ ಅಂದಾರ, ರತ್ನ ಅಂದಾರ.
ರತ್ನಂದಾರ. ಹೌದ್.
ಅದಕ್ಕಿರ್ಲಿ ಬಂಧುಗಳು, ಬಹಳಷ್ಟು ಮಾತು ಹೇಳಾರ್ದೆ.
ಹಾ ಹಾ.
ಹೊನ್ನಪ್ಪ ಮಾಸ್ತರ್ ಅವ್ರ ಬಹಳ ಅವಸರಕ್ಕೆ ಬಿದ್ರಿ ನೀವು.
ಹೌದ್.
ಯಾಕೆ ಕೇಳ್ರಿ, ಮೂರುವರೆ ದಿನ ಹಾಡಿರ್ರಿ ಇಲ್ಲಿ ನೀವು.
ಯಾಕ್ರೀಪ? ಹೌದ್.
ಇಲ್ಲಿ ಇತಿಹಾಸದ ನಿಮಗ ಸ್ವಲ್ಪ ಸುಳು ಬೇಕು.
ಹಾ ಹಾ.
ನಾವು ಮ್ಯಾಳ ನಮಗೂ ಮೂರು ವರ್ಷ ಹಾಡ್ಯದ ಖರೆ, ನಾ ಇವತ್ತು ಹೊಸ ಬಿದ್ದೀನಿ.
ಹೌದ್ ಹೌದ್.
ಎಳ್ಸಂಗ್ ಊರಿಗೆ ನಾ ಹೊಸ ಬದನಿ, ಇಲ್ಲಿ ಜನರಿಗೆ ಪರಿಚಯ ಅದೀನಿ ಒಂದ್ ಎರಡ್ ಮೂರು ಮಂದಿ ಖರೆ, ಆದ್ರೂ ಇಲ್ಲಿ ಬರ್ಲಕ್ ಹೊಸ ಬದನ್ನ ಖರೆ.
ಹಾ ಹಾ. ಹೌದ್. ಹೊಸಬ್ರೆ ನೀವು. ಹಾ.
ಹೊನ್ನಪ್ಪ ಮಾಸ್ತರ್ ಅವ್ರು ಒಂದ್ ಮಾತು ಹೇಳಿದ್ರು, ಯಳಸಂಗಿ ಗ್ರಾಮದಾಗ ನೆಲೆಗೊಂಡಿರ್ತಕ್ಕಂಥ ಕ್ಷೇತ್ರದ ಒಡೆಯ, ಈ ಕಾರ್ಯಕ್ಕೆ ಕಾರಣಕರ್ತ ಆದ ಒಡೆಯ ಗಂಗಲಿಂಗ ಮುತ್ಯ, ಇವ ಸಾಲುಟಿಗೆ ಗಂಗಲಿಂಗ ಮುತ್ಯ ಅಂತ ಹೌದಿಲ್ರಿ?
ಏನ್ರೀಪ? ಹೌದ್. ಹಾ ಹಾ. ಹಾ. ಹೌದ್.
ಆ ನಮಗ ತಿಳಿದ ಪ್ರಕಾರ ನಮಗ್ ಹಿರಿಯರ್ ಹೇಳಿದ್ದು ಇಲ್ಲಿದು ವಾತಾವರಣ. ಈಗ ಬಂದು ಇಲ್ಲಿ ಒಂದ್ ಎರಡ್ ಮೂರ್ ಮಂದಿ ಕೇಳಿದ್ರ ಅವ್ರು ಹೇಳ್ಯಾರ.
ಏನತ್ತ?
ಇವ್ರು ಹೇಳೋಕ್ಕಿಂತ ಮೊದಲು ನಮ್ಗೆ ಎಳಸಂಗಿದು ಸ್ವಲ್ಪ ಸ್ವಲ್ಪ ನಮಗ್ ಕಿವಿಗಿತ್ತು. ಏನಿತ್ತಂತ ಕೇಳಿದ್ರ, ಇಲ್ಲಿ ನೆಂದಿರ್ತಕ್ಕಂತ ಗಂಗಲಿಂಗ ಮುತ್ಯ ಸಾಲುಟಿ ಗಂಗಲಿಂಗ ಮುತ್ಯ ಅಲ್ಲ, ದಾರುಕ್ ತೀರ್ಥ ತೀರ್ಥಕ್ಕೆ ದಾರು ಮಾಡುದು ಗಂಗಲಿಂಗ ಮುತ್ಯ ಇವ್ರಲ್ಲ.
ಏನ್ರೀಪ? ಹಾ ಹಾ. ಹೌದ್.
ಇವ್ರು ಯಾರಂತ ಕೇಳಿದ್ರ, ತಿಂತ್ನಿ ಮೋನೇಶ್ವರ ಮುತ್ಯನ ಹೊರಕಂದಾಗಿರ್ತಕ್ಕಂಥ ಹೊಳ್ಳಿ ಅಂಕಲಿಗೆ ಗಂಗಲಿಂಗ ಮುತ್ಯ ಅಂತ ಹೇಳಿ.
ಯಾರೀಪ? ಹಾ ಹಾ.
ಯಾಕ್ರಿ
ಹೌದ್.
ಸಾಲುಟಿಗೆ ಗಂಗಲಿಂಗ ಮುತ್ಯ ಅವ್ರು ಅಲ್ಲ.
ಹೌದ್.
ನಾ ಸೊಲಾಪುರ ಡಿಸ್ಟಿಕ್ ದಕ್ಷಿಣ ಸೊಲಾಪುರದವ, ಯಳಸಂಗಿ ಊರದ ಸುದ್ದಿದು ಗಂಗಲಿಂಗ ಮುತ್ಯ ಅಂತ ಸ್ವಲ್ಪ ಅಟ್ಟ ನನಗೆ ಗೊತ್ತದ.
ಹಾ ಹಾ. ಚುಳುಕ.
ನೀವು ಮಾತಾಡಿದ ಕೂಡಲೇ ನನಗೇನ್ ಅನಿಸ್ತು, ಮೂರು ವರ್ಷ ನೀವು ಹಾಡಿರಿ, ನಮಗರೆ ಹೊಳಿ ಅಂಕಲಿಗೆ ಮುತ್ಯ ಆಯ್ತು ನಮಗ್ ಗೊತ್ತದ.
ಹಾ ಹಾ. ಹೌದ್.
ಮ ಇವ್ರ ಹಿಂಗ್ ಹೇಳಗತ್ತಾರ ಅಂದ್ರೆ ಇಲ್ಲಿ ಕಮಿಟಿ ಹಿರಿಯಾರ ಕೇಳೋದು ಹೊತ್ತನೊಳಗೆ ಕಮಿಟಿ ಹಿರಿಯಾರ ಹೇಳ್ಯಾರ.
ಹಾ ಹಾ.
ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ದಾರುಕ್ ತೀರ್ಥ ತೀರ್ಥಕ್ಕೆ ದಾರು ಮಾಡು ಸಾಲುಟಿಗೆ ಮುತ್ಯ ಪೋಡ ಪುರುಷ. ಹೌದವ ಇಲ್ಲ ಅಲ್ಲ ಖರೆ ಖರೆ ಇಲ್ಲಿ ಜನದ ಮುತ್ಯ ಇವನಿಗೆ ಜನಿವಾರದ, ಹೌದಲ್ರಿ?
ಹೌದ್. ಹೌದ್.
ಈ ಮುತ್ಯ ಯಾರತ್ತ ಕೇಳಿದ್ರ ಹಳಿ ಅಂಕಲಿಗೆ ಗಂಗಲಿಗೆ ಮುತ್ಯ.
ಯಾರೀಪ? ಹೌದ್.
ಹೊನ್ನಪ್ಪ ಮಾಸ್ತರ್ ಅವ್ರ ಪರಿಸರ ವಾತಾವರಣದ ಅಭ್ಯಾಸ ಮಾಡಬೇಕು.
ಹೌದ್. ಹಾ ಹಾ.
ಹಿಂಗ ಹಿಂಗ ಮಗನಿಗೆ ಹೋಗ್ಯಾರು ನೀವು ಹಿಂಗೆ.
ಹಾ ಹಾ.
ಓ ಹೊನ್ನಪ್ಪ ಮಾಸ್ತರ್ ಅವ್ರ, ಇವತ್ ಇವತ್ ಕೈ ಕೊಟ್ಟಿನ ಕೈಯಾಗಂದ್ರ ಹೇ ಕೈ ಕುಡ್ ಕೈ ಕುಡಾರದಾಗೆ ಕೈ ಕೊಟ್ಟ ಗಡಿಗೆ ಇಲ್ಲಿವರೆ ತನಕ, ಈಗ ಬಿಡ್ರಿ ಇಲ್ಲಿವರೆ ತನಕ ಯಾವ ಬಂದ್ ಕೈ ಕೈಯಾಗ ಕೊಟ್ಟ ನೋಡು, ಕೈ ಕುಡಾರದೊಳಗೆ ಚಿತ್ತ ಮಾಡಿ ಹಗಲು ಚಿಕ್ಕಿ ಮುಗುಲು ತೋರ್ಸಿನೇ ಮಂಗಳಾರತಿ ಮಾಡಿದ ಮಕ್ಕಳು ನಾವದೇವು.
ಓ. ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ ಹಾ.
ಮ ಇವತ್ತು ನನಗೆ ಹಳದಪ್ಪದೀನಿ, ಅದಕ್ಕೆ ಬಹಳ ಮಾತಾಡೋದು ಬೇಡ, ಬಹಳಷ್ಟು ಮಾತನಾಡ,
ಹೌದು. ಹೌದು ಹೌದು. ಆ ಕಡೆ ಆ ಕಡೆ ಹೇಳ್ರಿ.
ಅದಕ್ಕೆ ಬಹಳಷ್ಟು ಮಾತನಾಡ್ಲಾರ್ದೆ.
ಹಾ ಹಾ.
ಅದಕ್ಕೆ ಅವರು ಅಪ್ಪಗೆ ಗೊತ್ತದ ಈಗ ಮಗನ ಹೊಡ್ತಾ ನಾ ಹುಟ್ಟದಿರ್ಲಿಕ್ಕಿರ್ಲಿಕ್ಕರ ನನಗೆ ಒಂದು ಗುಂಜು ಎತ್ತರ ಅಂತ ಗೊತ್ತದ ಅವ್ರಿಗೆ.
ಗೊತ್ತದ ಗೊತ್ತದ. ಹೌದು, ಹಡ್ದವ್ರ ಅವ್ರಿ ಅಲ್ಲ.
ಅದಕ್ಕೆ ನನಗೊಂದು ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಿಪ್ಪ?
ಏನ್ ಕೇಳ್ಯಾರ ಅವರು?
ಹಾ ಹಾ.
ಇಸ್ರಿ ಮಲಕವ್ವ ದೇವಿ ನಮ್ಮ ಬಾರಾಮತಿ ಗೌಡ್ರು ತುಕ್ಕಾಪರಾಯ್ ಸ್ವಾಮರಾಯ್ ಗೌಡ್ರು, ಬಾರಾಮತಿ ನಾಡ ಸ್ವಾಮರಾಯ್ ತುಕ್ಕಾಪರಾಯ್ ಗೌಡ್ರು ಕೌಳ್ಯಾರು ರಂಗ ಹಾಕದ ಹೊತ್ತನೊಳಗ ರಂಗದ ಮೂಲಿ ಕದ್ದಿದ್ದಕ್ಕಾಗಿ ಇಸ್ರಿ ಮಲಕವ ಕಾಡಾಟ ಶುರು ಮಾಡಿದ್ರು.
ಹೌದು. ಹೌದು. ಹಾ ಹಾ.
ಶುರು ಮಾಡದ ಹೊತ್ತನೊಳಗ ಅದಕ್ಕ ಏನ್ ಹೊಂಟು ಅಂತ ಕೇಳಿದ್ರ, ಇಸ್ರಿ ಮಲಕವಾಗ ನರಬಲಿ ಕೊಟ್ಟ ಬಳಕ ನಿಮ್ಮದು ಕಂಟಕ್ ಪರಿಹಾರ ಆಗ್ತದ ಅಂತ ಹೇಳಿ ಹಿಂಗ ಅಂದ ಹೊತ್ತನೊಳಗ
ಏನ್ರಿಪ್ಪ? ಹೌದು.
ತಮಟಿಗ್ಯಾರ ಕೂಸಿನ ತಂದ ಕಿಸಿನ ನರಬಲಿ ಕೊಟ್ಟಾನ ಸ್ವಾಮರಾಯಗೌಡ.
ಹಾ ಹಾ.
ಆ ಕೂಸಿನ ನರಿ ಬ ನರಬಲಿ ಕೊಡ್ಬೇಕಾದ್ರ ನರಬಲಿ ಕೊಡ್ಬೇಕಾದ್ರ ಹಿನ್ನೆಲೆ ಕಾರಣ ಏನದ ಅಂತ ಕೇಳ್ಯಾರ.
ಹೌದು. ಕೇಳ್ಯಾರ ಕೇಳ್ಯಾರ.
ತಮಟಿಗ್ಯಾರ ಕೂಸಿನ ಕೊಯ್ಬೇಕಾದ್ರ ಕಾರಣ ಏನು, ಹಿನ್ನೆಲ್ಲಿದ ಕಾರಣ ಏನು ಅಂತ ಹಿಂಗ್ ಕೇಳ್ಯಾರ.
ಹಾ.
ಇಡೀ ನಮ್ಮ ಡೊಳ್ಳಿನ ಹಾಡು ಎರಡೇ ಅಣಿ ಸಿದ್ಧರ ಜಾಡಿ ಎಲ್ಲ ಹಾಡ್ಕೋತ ಬಂದಾರ.
ಹೌದಾ?
ನಮ್ಮ ಇಡೀ ಸಿದ್ಧಾಟಿಗೆ ಪರಂಪರೆಯದೊಳಗ ನಮ್ಮ ತಲೆಮಾರ ಹಿರಿಯರು ಎಲ್ಲಾರು ಹಾಡ್ಕೋತ ಬಂದಾರ.
ಹಾ ಹಾ.
ಏನಂತ ಕೇಳಿದ್ರ,
ಏನ್ರಿಪ್ಪ?
ಆ ತಾಮಟಿಗ್ಯಾರ ಕೂಸಿ ನನ್ನ ಅಲ್ಲಿ ಹೆಂಗ್ ಹ್ಯಾಂಗ್ ಕೊಯ್ಯದಿತ್ತಂದ್ರ ಕತ್ತಿಲಿ ಕೊಯ್ಬೇಕಾಗಿತ್ತು.
ಹಾ ಹಾ. ಹೌದು.
ನಿನ್ನ ಮಗನಿಗೆ ಕುಡು ಕೊಯ್ತೀನಿ ಅಂದ್ರೆ ಯಾರು ಕೊಡ್ತಾರೇನ್ರಿ?
ಕೊಡಂಗಿಲ್ಲ ಅವರು, ಕೊಡಂಗಿಲ್ಲ.
ಕೊಡಂಗಿಲ್ಲ. ಕತ್ತಿಲಿ ನರಬಲಿ ಕೊಡ್ಬೇಕಾಗಿತ್ತು. ತಾಂಬಟಿಗ್ಯಾರ ಕೂಸು ಹಾಕಿ ಹೆಣ್ಣು ಮಗಳು, ತಾಂಬಟಿಗ್ಯಾರ ಹೆಣ್ಣು ಮಗಳು ನೀರಿಗೆ ಹೋಗಿದ್ಳು.
ಹಾ.
ನೀರಿಗೆ ಹೋದ ಹೊತ್ತನೊಳಗ ತಾಯಿ ಇಲ್ಲದ ಎಳ್ಯಾಗ ಆ ಕೂಸು ಅಳತಿತ್ತು.
ಹೌದು.
ಆ ಕೂಸಿನನ್ನ ದಿನೂ ಆಸೆ ಹಚ್ಚಿ ಕೇಸಿಂದ್ರ ಸೋಮರಾಯ ಗೌಡ ತಂದ ಕೇಸಿಂದ್ರ ಆ ತಮಟಿ ತಾಮಟಿಗ್ಯಾರ ಕೂಸಿನ ತಂದ ನರಿಬಲಿ ಕೊಟ್ಟ.
ಹೌದ್.
ಇಟ್ಟೇ ಕಾರಣದ, ಮತ್ತೊಂದೇನಿಲ್ಲ.
ಹಾ ಹಾ.
ಯಾರು ಇಲ್ಲ ಕಳ್ಯಾಗ ತಂದ ಕೇಸಿಂದ್ರ, ಯಾರೂ ಇಲ್ಲ ಕಳ್ಯಾಗ ಆ ಕೂಸು ಕಾಣಿಸಿತ್ತು.
ಏನಿಲ್ಲ.
ಕೂಸು ಕಾಣಿಸಿದಕ್ಕಾಗಿ ಆ ಕೂಸಿನ ತಂದು ಕೊಯ್ದು ಆ ಕಷ್ಟ ಆ ಸಂಕಟ ಪರಿಹಾರ ಆಗ್ಯಾದ.
ಹ.
ನಮ್ಮ ತಲೆಮಾರ ಹಿರಿಯರು ಹಾಡಿದ ಮಾರ್ಗದೊಳಗಿಂದ ಇದು ಮಾತದ.
ಹೌದ್.
ಇದಕ್ಕೆ ಬಿಟ್ಟು ಅಲ್ಲ ಮಗನೇ ನೀ ಹೇಳಿದ ಉತ್ತರ ತಪ್ಪದ ಅಂದ್ರೆ ಸಂದ ಸಂದಿಗೆ ಉತ್ತರ ಬಿಡುಗಡೆ ಅಂತೇಳಿ ನಮ್ಮ ಕಮಿಟಿ ಹಿರಿಯರು ಹೇಳ್ಯಾರ.
ಹೇಳ್ಯಾರ.
ಹೇಳ್ರಿ, ಉಳಿದ ಸಿದ್ಧಾಟಿಗೆ ಹಿಂದೆ ಉಳಿದು ನಿಮ್ಮಿಂದಲೇ ಬೆಳಕಿಗೆ ಬರ್ತದ.
ಹಾ ಹಾ.
ಯಾಕ್ರಿ ದೈವ?
ಹೌದು.
ಅದಕ್ಕೆ ಬಹಳಷ್ಟು ಮಾತು ಹೇಳಲಾರ್ದೆ ಯಥಾ ಪ್ರಕಾರವಾಗಿ ಸತ್ಯಸುಂದರ ಚಾಲ್ ಹಾಡೋಕ್ಕಿಂತ ಮುಂಚಿತವಾಗಿ ನಾವೊಂದು ನಮ್ಮ ಹೊನ್ನಪ್ಪ ಮಾಸ್ತರ್ ಅವ್ರಿಗೆ ಕೇಳೋದು.
ಏನ್ರಿಪ್ಪ? ಕೇಳ್ರಿ ಕೇಳ್ರಿ.
ಯಾಕಂದ್ರೆ ಇವತ್ತು ಕುಸ್ತಿ ಹೋಗ್ಲಿಕ್ಕೆ ಬಂದೇವ ಅಂದ್ರ ಆ, ಸವಾರಿ ಬಿಗಿಬೇಕಾಗ್ಯದ.
ಹಾ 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 ಹಾ.
ಯಾಕ್ರಿ ನಮ್ಮ ಹೊನ್ನಪ್ಪ ಮಾಸ್ತರ್ ಅವ್ರಿಗೆ ಕೇಳೋದು.
ಏನ್ ಕೇಳೋದು?
ಅದೇ ಬಾರಾಮತಿ ಗೌಡರು ತಮಟಿಗ್ಯಾರ ಕೂಸಿನ ಕೊಯ್ದ ಹೊತ್ತನೊಳಗ ಸೊನ್ನಾರ ಸಿದ್ಧ ಬಂದ ಕಿಸಿಂದ್ರ ಸಾಯಾಗ್ಯಾನ.
ಹಾ ಹಾ ಹಾ
ತಮಟಿಗ್ಯಾರ ಕೂಸು ಹೊಳ್ಳಿ ಬದುಕ್ಯಾದ.
ಹಾ ಹಾ
ಏಳತಲಿ ಸೊನಾರ ಸಿದ್ಧ, ಏಳತಲಿ ಸೊನಾರ ಸಿದ್ಧನ ಆಶೀರ್ವಾದ ಆಶ್ರಯ ಯಾರಿಗಿತ್ತು?
ಹೌದ್
ಸ್ವಾಮರಾಯ್ ತುಕ್ಕಾಪುರ ಗೌಡರಿಗಿತ್ತು.
ಹೌದು.
ಹೌದಿಲ್ರಿ?
ಹಾ ಹಾ.
ಇದು ಇರ್ಲಿ, ಇದು ಮುಂದೆ ಬತ್ತು ರಾಗಾವಳಿ.
ಮುಂದ್ರಾಗವಳಿ.
ಇನ್ನ ನಾವು ನೀವು ಕೇಳ್ತಿರ್ತಕ್ಕಂತ ಈ ಸಿದ್ಧರ ಜಾಡಿ ಒಳಗ ಏಳ ತಲಿ ಸೊನ್ನಾರ ಸಿದ್ಧನ ಮೊದಲನೇ ಸ್ಥಾನ ಎಲ್ಲದತ್ತ ಕೇಳಿದ್ರ, ಮೂಲ ಸ್ಥಾನ ಎಲ್ಲದತ್ತ ಕೇಳಾನ ಏನ್ ಹೇಳ್ತೇವ್ರಿ?
ಹಾ ಹಾ ಎಲ್ಲದ್ರಿಪ್ಪ?
ಸೊನ್ನಾರಿ ಗ್ರಾಮ.
ಹಾ
ಸೊನಾರಿ ಗ್ರಾಮ ಅಂತ ಹೇಳಿ ಹಿಂಗ್ ಹೇಳ್ತೇವು.
ಹಾ ಹಾ
ಅದೇ ಸೊನಾರಿ ಸಿದ್ಧ ಸೊನಾರಿ ಗ್ರಾಮಕ್ಕೆ ನೆಲೆಸೋಕ್ಕಿಂತ ಮುಂಚಿತವಾಗಿ ಅದಕ್ಕಿಂತ ಮೊದಲು ಒಂದು ಊರೊಳಗೆ ಸ್ಥಾನ ಮಾಡ್ಯಾರ.
ಹೌದ್. ಎಲ್ರಿಪ್ಪ?
ಅದನ್ನ ಹೇಳ್ದಂದ್ರ ಉತ್ತರ ಕುಂದ ಆತಲ್ಲ, ಗೌದಿ ಒಂದ್ ಗಂಟು ಗಂಟು ಹೊಳ್ಳಾರ್ದ ಆದಂಗ ಆತ ತಗದಿತ್ತು. ಆ ಅದಕ್ಕ ಸೊನ್ನಾರಿಗಿಂತ ಮೊದಲು ಸೊನ್ನಾರ ಸಿದ್ಧ ಯಾವ ಊರೊಳಗೆ ನೆಲಗೊಂಡಿದ್ದ?
ಹಾ ಹಾ
ಮತ್ತ ಅಲ್ಲಿ ನೆಲೆಸಬೇಕಾದರ ಅಲ್ಲಿ ನೆಲೆಸಬೇಕಾದ್ರ ಮೂರ ರಾಕ್ಷಿಗಳಲ್ಲಿ ಕಾಟಿತ್ತು. ಆ ರಾಕ್ಷಿಗಳ ಕೈಲೇನೆ ಒಂದೇ ರಾತ್ರಿ ಒಳಗ ಅಲ್ಲಿ ಪವಾಡ ಮಾಡ್ಯಾನ.
ಹೌದ್
ಒಂದೇ ರಾತ್ರಿ ಒಳಗ ಮೂರು ರಾಕ್ಷಿ ಕೈಲಿ ಗುಡಿ ಕಟ್ಕೊಂಡ.
ಹೌದ್ ಹೌದ್.
ಯಾರು?
ಯಾರಿಪ್ಪ?
ಸೊನ್ನಾರಿ ಸಿದ್ಧ ಗುಡಿ ಕಟ್ಕೊಂಡು ಈಗ ಸದ್ದ ಅಲ್ಲಿರ್ತಿರ್ತಕ್ಕಂತ ಸುತ್ತಮುತ್ತ ಮೂರ ಹಳ್ಳಿಗೆ ಆ ರಾಕ್ಷಿಗಳ ಹೆಸರಿಂದ ಆ ಊರುಗಳಿಗೆ ಕರೀತಾರ.
ಹಾ ಹಾ ಹತ್ ಹೌದ್.
ಯಾವ ಊರೊಳಗೆ ಕರೀತಾರ? ಮೂರು ಮಂದಿ ರಾಕ್ಷಿಗಳು ಯಾವುವು?
ಯಾರು?
ನೀವೇ ಹೇಳಿರಿ. ನೋಡ್ಲಕ್ ಹೋದ್ರ ಸಿದ್ಧಾಂತ ಇರ್ಬೇಕು ಅಂತ ಪ್ರಶ್ನೆ ಮಾಡುದು.
ಹಾ ಹಾ
ಇದು ನೋಡ್ಲಕ್ ಹೋದ್ರ ಸಿದ್ಧಾಂತ ಪ್ರಶ್ನೆ. ಹೊನ್ನಪ್ಪ ಮಾಸ್ತರ್ ಅವ್ರ ಈ ಉತ್ತರ ಹೇಳ್ರಿ.
ಓ ಹೌದ್.
ನಮ್ ದೈವ ಚಪ್ಪಾಳಿ ತಡ್ತು. ಹೌದು ಹೊನ್ನಪ್ಪ ಮಾಸ್ತರ್ ಅವ್ರ ಅಪ್ಪ ಹೇಳಿದ ಮಾತು ಕರೆಕ್ಟ್ ಅಂದ್ರಿ ಅಂದ್ರ ಅದ್ರೊಳಗ ಏನೂ ಅಡ್ಡಿಲ್ಲ, ನಂದು ಒಂದು ತಾಳಿ ಇರ್ತದ.
ಹಾ ಹಾ
ಮತ್ತೆ ಉತ್ತರ ಹೇಳಿದ್ರಿ ಅಂದ್ರ ಮತ್ತ ಅದಕ್ಕಿರ್ಲಿ.
ಹಾ ಹಾ ಹಾ
ಬಹಳಷ್ಟು ಮಾತು ಹೇಳಲಾರ್ದೆ ಯಥಾ ಪ್ರಕಾರ ಸತ್ಯ ಸುಂದರ ಚಾಲ್ ಹಾಡಿ ಇವತ್ತು ಅಪ್ಪ ಮಗನ ಕೂಸ್ತದ.
ಹೌದು. ಹಾಡಿ.
ತಾವೆಲ್ಲ ಚಂದ ನೋಡ್ರಿ.
ಹೌದು.
ಮುಂಜಾನೆ ಅದು ಕೂಡ್ಲೆ ಯಾವನಿಗೆ ಕಡೆ ಹಾಕ್ತ್ರಿ ಕಡೆ ಹಾಕ್ರಿ, ಯಾವನಿಗೆ ಬಳಕೆ ಕೊಡ್ತೀರಿ ಬಳಕೆ ಕೊಡ್ರಿ.
ಹಾ ಹಾ. ಹಾ ಹಾ.
ಅದಕ್ಕೆ ಖಾಲಿ.